ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಧ್ಯಾಯ 2 ಅಭ್ಯಾಸ 2.4 ಒಳಗಡೆ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತ ನಿಮ್ಮ ಪಾಠದ ಒಳಗಡೆ ಈಗಾಗಲೇ 2.4 ಒಳಗಡೆ 5 ಪ್ರಶ್ನೆಗಳನ್ನು ನಾನು ಬಿಡಿಸಿದೆ. ಇನ್ನು ಪ್ರಶ್ನೆ ಸಂಖ್ಯೆ 6ರಿಂದ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು. ಈ 6ರಿಂದ ಎಲ್ಲ ಪ್ರಶ್ನೆಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಆ ವಿಡಿಯೋ ಒಳಗಡೆ 2 3 2 3 ಕ್ವಶನ್ಸ್ ಮೇನ್ ಕ್ವಶನ್ಸ್ಗಳನ್ನು ನಾನು ಇಲ್ಲಿ ಬಿಡಿಸ್ಕೊತ ಹೋಗ್ತಿರ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂದಿನ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವ. ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂತೇಳಿ ನೋಡ್ರಿ. ಕೆಳಗಿನ ಗಣಗಳನ್ನು ವಿಸ್ತೃತ ರೂಪದಲ್ಲಿ ಬರೆಯಿರಿ. 2x + 1 whole cube ಅಂತಿದೆ. ಹಾಗಾದ್ರೆ ಇದನ್ನ ಯಾವ ಥರ ಎಕ್ಸ್ಪ್ಯಾಂಡ್ ಮಾಡಿ ನಾನು ಬರಿಬೇಕಂತೇಳಿ ಇದನ್ನ ಜೂಮ್ ಮಾಡ್ಕೋತಾ ಹೋಗಿರ್ತಿರ್ತೀನಿ. ಸಾಧ್ಯ ಆದಷ್ಟು ನೀವೇನು ಮಾಡ್ರಪ್ಪ ಅಂದ್ರೆ ವಿಡಿಯೋನ ಪಾಸ್ ಮಾಡಿ ನೀವು ಬರ್ಕೋತಾ ಬರೀ ಕ್ವಶನ್ಸ್ಗಳನ್ನು. ಇಲ್ಲಿ 2x + 1ನ ಯಾವ ಥರ ಬರಿಬೇಕು, ಇದಕ್ಕೊಂದು ಸಮೀಕರಣ ಬರ್ತದ. ನಿಮ್ಮ ಪುಸ್ತಕದಲ್ಲಿನೇ ಈ ಸಮೀಕರಣಗಳನ್ನೆಲ್ಲವೂ ಕೊಟ್ಟಿದ್ದಾನೆ. ಹಾಗಾದ್ರೆ ಸಮೀಕರಣ ಏನಪ್ಪ ಅಂದ್ರೆ ಇಲ್ಲಿ ಪ್ಲಸ್ ಇರೋದ್ರಿಂದ x + y whole ಕ್ಯೂಬ್ನ ಸಮೀಕರಣ ಹಾಕಬೇಕು. Is equal to x cube plus y cube plus 3xy bracket x plus y. ಈ ಸಮೀಕರಣ ಒಳಗಡೆನೆ ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ 2xನ ಹಾಕ್ರಿ, ಎಲ್ಲಿ ವೈ ಇರ್ತದೋ ಅಲ್ಲಿ ಒಂದನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಾಕು, ಈ ಆನ್ಸರ್ಸ್ ಕ್ಲಿಯರ್ ಆಗಿ ಬರ್ತದೆ. ಎಕ್ಸ್ ಇದ್ದಲ್ಲಿ 2x plus 2x ಹಾಕ್ತಾ ಇದ್ದೀನಿ, ವೈ ಇದ್ದಲ್ಲಿ 1 ಹಾಕ್ತಾ ಇದ್ದೀನಿ, ಹೋಲ್ ಕ್ಯೂಬ್ ಅಂದ್ರೆ ಎಕ್ಸ್ ಕ್ಯೂಬ್ ಐತಾ, ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು, 2x cube plus y ಇದ್ದಲ್ಲಿ 1 ಕ್ಯೂಬ್ ಪ್ಲಸ್ 3 ಅನ್ನೋದು ಇದು ಸೂತ್ರದಲ್ಲಿರೋದು 3, ಎಕ್ಸ್ ಇದ್ದಲ್ಲಿ 2x Y ಇದ್ದಲ್ಲಿ 1. ನೆಕ್ಸ್ಟ್ ಬ್ರಾಕೆಟ್ ಹಾಕ್ರಿ, ಎಕ್ಸ್ ಇದ್ದಲ್ಲಿ 2x Y ಇದ್ದಲ್ಲಿ ಪ್ಲಸ್ 1 ಹಾಕ್ರಿ. ನೆಕ್ಸ್ಟ್ ಹಾಗಾದ್ರೆ ಇದನ್ನ ಈ ಸೈಡ್ ಬರ್ಕೊಳ್ಳಿ, 2x + 1 is equal to 2 cube ಅಂದರೆ 2 ಕ್ಯೂಬ್ ಅಂದ್ರೆ ಎಷ್ಟು ರೀ, 8. ಹಾಗಾದ್ರೆ ಎಕ್ಸ್ ಕ್ಯೂಬ್ ಅಂದರೆ ಎಕ್ಸ್ ಕ್ಯೂಬ್ ಆಗ್ತದೆ, 1 ಕ್ಯೂಬ್ ಅಂದ್ರೆ 1 ಆಗ್ತದೆ. ಇದು 1 ಎರಡು ಸಲ ರಿಪೀಟ್ ಆಗ್ಯದ, ಇದನ್ನ ಬಿಡ್ರಿ. 3 into 2 6, 6 into 1 1, ಇಲ್ಲಿ ಎಕ್ಸ್ ಇದೆ, ಎಕ್ಸ್ 6 ಎಕ್ಸ್ ಆಗ್ತದೆ. 2x + 1 as it ಈಸ್ನ ಬರ್ಕೊಳ್ರಿ. Next 8 cube ಅಷ್ಟೇ ಇರಲಿ, ಇಲ್ಲಿ ಪ್ಲಸ್ 1 1 ಇರೋದ್ರಿಂದ 1, ಇದು 1 ಕ್ಯೂಬ್, ಇದು ಡಬಲ್ ಸತ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಬರೆಯೋದ್ರಾಗೆ ಎರಡು ಸಲ ಬರೆದಿದ್ದೆ ನಾನು. 8 ಕ್ಯೂಬ್ ಪ್ಲಸ್ ಇದು 1 ಕ್ಯೂಬ್ ಅಂದ್ರೆ 1 ಪ್ಲಸ್ 1 ಇರಲಿ. ನೆಕ್ಸ್ಟ್ ಇಲ್ಲಿ ಬ್ರಾಕೆಟ್ ಇರೋದ್ರಿಂದ ಈ ಸಂಖ್ಯೆ ಗುಣಿಸ್ತದ, 6 ಏಳೆ ಎಷ್ಟಪ್ಪ ಅಂದ್ರೆ 12, x into x x square ಆಗ್ತದ, 6 1 6, ಎಕ್ಸ್ ಇದೆ ಎಕ್ಸ್ 6x ಆಗ್ತದ. ಇದನ್ನ ಎಕ್ಸ್ಪ್ಯಾಂಡ್ ಫಾರ್ಮ್ನ ನಾನು ಈ ಥರ ಬರೆದಿದ್ದೇನೆ. ಇನ್ನು ನೆಕ್ಸ್ಟ್ ಇದೇ ರೀತಿಯಾಗಿ ಇದ್ರ ಒಳಗಡೆನೆ ಎರಡನೇ ಲೆಕ್ಕ ಯಾವ ಥರ ಕೊಟ್ಟಿದ್ದಾನೆ ಅಂತೇಳಿ ಇಲ್ಲಿ ನೋಡ್ಕೋತಾ ಬರ್ರಿ. 2a minus 3b square cube ಇದೆ. ಹಾಗಾದ್ರೆ ಇಲ್ಲಿ ಮೈನಸ್ ಇರೋದ್ರಿಂದ ಸಮೀಕರಣವನ್ನ ಮೈನಸ್ನ ಹಾಕೊಂಡ್ಬಿಡ್ಬೇಕು ಅಷ್ಟೇ. X cube minus y cube minus 3xy bracket x minus y ಅಂತೇಳಿ. ಅವಾಗ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕು? 2a ಹಾಕ್ಬೇಕು. ವೈ ಇದ್ದಲ್ಲಿ ಏನು ಹಾಕ್ಬೇಕು? ಮೈನಸ್ 3b, 3bನ ಹಾಕ್ರಿ ಅಷ್ಟೇ. ಹಾಗಾದರೆ ಟು ಎಕ್ಸ್ ಇದ್ದಲ್ಲಿ 2a cube minus y ಇದ್ದಲ್ಲಿ 3b cube minus 3 ಇದೆ, 3 ಎಕ್ಸ್ ಇದ್ದಲ್ಲಿ 2a, Y ಇದ್ದಲ್ಲಿ 3b, next bracket X ಇದ್ದಲ್ಲಿ 2a, Y ಇದ್ದಲ್ಲಿ 3b. ಇಷ್ಟು ಹಾಕಿದ್ರೆ ನೆಕ್ಸ್ಟ್ ಟೂ ಕ್ಯೂಬ್ ಎಷ್ಟು? 8. ಎ ಕ್ಯೂಬ್ ಅಂದರೆ ಎ ಕ್ಯೂಬ್ನ ಆಗ್ತದೆ. ತ್ರೀ ಕ್ಯೂಬ್ ಎಷ್ಟಪ್ಪ ಅಂದ್ರೆ 27, ಬಿ ಕ್ಯೂಬ್ ಆಗ್ತದೆ. ಮೈನಸ್ ಇದು ನೋಡ್ರಿ, ಮೂರೆರಡು ಆರು, ಆರು ಮೂರ್ಲೆ ಎಷ್ಟಪ್ಪ ಅಂದ್ರೆ 18. A into b, a b ಆಗ್ತದೆ. ಇದನ್ನ 2a minus 3bನ ಆ್ಯಸ್ it ಈಸ್ನ ಬರ್ಕೊಳ್ರಿ. ಇನ್ನು ನೆಕ್ಸ್ಟ್ ಏಟ್ ಕ್ಯೂಬ್ ಅಷ್ಟೇ ಇರಲಿ ಇದು. 8a cube minus 27 b cube ಅಷ್ಟೇ ಇರಲಿ. ಇಲ್ಲಿ ನೋಡ್ರಿ, ಇದನ್ನ 18 ಏಳೆ ಎಷ್ಟಪ್ಪ ಅಂದ್ರೆ 36. ಇಲ್ಲಿ ಎ ಇದೆ, ಇಲ್ಲಿ ಎ ಇದೆ. A into a, a square ಆಯಿತು. ಬಿ ಕಾಮನ್ ಆಗಿದೆ, ಬಿ ಅಷ್ಟೇ ಇರಲಿ. ನೆಕ್ಸ್ಟ್ 18 ಮೂರ್ಲೆ 54, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. 18 ಮೂರ್ಲೆ 54, ಎ ಇದೆ, ಎ ಅಷ್ಟೇ ಇರಲಿ. ಬಿ ಬಿ ಎರಡು ಇದಾವ, ಬಿ ಸ್ಕ್ವೇರ್ ಆಗ್ತದೆ. ಇದನ್ನ ಎಕ್ಸ್ಪ್ಯಾಂಡ್ ಫಾರ್ಮ್ನ ನೀವು ಈ ಥರ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ಇನ್ನೊಂದು ಇದು ಮೂರನೇದು ಯಾವ ಥರ ಇದೆ ಅಂತೇಳಿ ನೋಡ್ಕೋತ ಬರ್ರಿ. ಇಲ್ಲಿ ಎಕ್ಸ್ ಇಲ್ಲಿ ನಿತ್ಯ ಸಮೀಕರಣ, ಇಲ್ಲಿ ಪ್ಲಸ್ ಇರೋದ್ರಿಂದ ಸೇಮ್ ಸಮೀಕರಣ ಎಲ್ಲದಕ್ಕೂ ಒಂದೇ ಸಮೀಕರಣನ ಏನು ಮಾಡಬೇಕಪ್ಪ ಅಂದ್ರೆ ಯೂಸ್ ಮಾಡ್ಬೇಕಾಗ್ತದೆ. ಆರನೇ ಪ್ರಶ್ನೆಗೆ ಎಕ್ಸ್ ಪ್ಲಸ್ ವೈ, ಇದು x cube plus y cube plus 3xy bracket x plus y. ಇದೇ ಸಮೀಕರಣ ಒಳಗಡೆ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ 3/2 ಎಕ್ಸ್ ಹಾಕ್ಬೇಕು, ವೈ ಇದ್ದಲ್ಲಿ ಪ್ಲಸ್ ಒನ್ ಹಾಕ್ಬೇಕು ಅಷ್ಟೇ. ಎಕ್ಸ್ ಕ್ಯೂಬ್ ಅಂದ್ರೆ ನೋಡ್ರಿ, 3/2 x cube plus y cube ಅಂದ್ರೆ ಒನ್ ಕ್ಯೂಬ್ ಪ್ಲಸ್ ತ್ರೀ ಇದೆ. ಎಕ್ಸ್ ಇದ್ದಲ್ಲಿ 3/2 ಎಕ್ಸ್ ಹಾಕ್ರಿ, ವೈ ಇದ್ದಲ್ಲಿ ಒನ್ ಹಾಕ್ರಿ. 3/2 x plus y ಇದ್ದಲ್ಲಿ ಒನ್ನನ್ನು ಹಾಕ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಈ ಮೂರು ಎರಡಕ್ಕೂ ಸಂಬಂಧಪಡ್ತದ. ತ್ರೀ ಕ್ಯೂಬ್ ಅಂದರೆ 27, ಟೂ ಕ್ಯೂಬ್ ಅಂದ್ರೆ ಏಟ್, ಎಕ್ಸ್ ಅಂದರೆ ಎಕ್ಸ್ ಕ್ಯೂಬ್ ಆಗ್ತದ, ಒನ್ ಕ್ಯೂಬ್ ಅಂದ್ರೆ ಒನ್. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದನ್ನ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ. ಅಂಶ ಅಂಶಗಳು ಏನಾಗ್ತಾವಪ್ಪ ಅಂದ್ರೆ ಮಲ್ಟಿಪಲ್ ಆಗ್ತಾವೆ. 3 ಇಂಟು 3 9 ಆಗ್ತದ. ಕೆಳಗಡೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಎರಡು ಒಂದೇ ಎರಡು, ಎಕ್ಸ್ ಇದೆ, ಎಕ್ಸ್. ನೆಕ್ಸ್ಟ್ ಒಂದಕ್ಕೆ ಯಾವುದೇ ಸಂಖ್ಯೆಯಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರು ಹೊಳ್ಳಿ ಅದೇ ಸಂಖ್ಯೆ ಬರ್ತದ. ನೆಕ್ಸ್ಟ್ ಇದನ್ನ ಆ್ಯಸ್ it ಈಸ್ನ ಹೊಳ್ಳಿ ಅದೇ ಥರ ಬರೀರಿ. ಇನ್ನು ನೆಕ್ಸ್ಟ್ 27 ಬೈ 8 ಎಕ್ಸ್ ಕ್ಯೂಬ್ ಇದೆ, ಪ್ಲಸ್ ಒನ್ ಇದೆ. ನೆಕ್ಸ್ಟ್ ಇದನ್ನ ಇಲ್ಲಿ ಏನೂ ಇಲ್ಲ, ಮಲ್ಟಿಪ್ಲಿಕೇಶನ್ಸ್ ಆಗ್ತದ. ಒಂಬತ್ತು ಮೂರಲೆ ಎಷ್ಟಪ್ಪ ಅಂದ್ರೆ 27, x into x x square ಆಗ್ತದ. ಡಿವೈಡೆಡ್ ಬೈ ಎರಡು ಎರಡಲೆ ಎಷ್ಟಪ್ಪ ಅಂದ್ರೆ ನಾಲ್ಕು. ನೆಕ್ಸ್ಟ್ ಒಂಬತ್ತು ಒಂದಲೇ ಒಂಬತ್ತು, ಈ ಪದಲಿಂದ ಈ ಪದಕ್ಕೂ ಗುಣಿಸ್ಬೇಕು. ಒಂಬತ್ತು ಒಂದಲೇ ಒಂಬತ್ತು. ನೆಕ್ಸ್ಟ್ ಕೆಳಗಡೆ ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಎರಡು ಒಂದಲೇ ಎರಡು, ಎಕ್ಸ್ ಇದೆ, ಎಕ್ಸ್. ಇಷ್ಟು ಬರ್ಕೊಂಡಾದ್ಮೇಲೆ ಇಷ್ಟೇ ಮಾಡಿದ್ರೆ ಲೆಕ್ಕ ಮುಗೀತು. ನಿಮ್ಗೆ ಬೇಕಾದ್ರೆ ಹಿಂದಿನ ಆನ್ಸರ್ ಒಳಗಡೆ ಈ ಥರನೇ ಇದೆ. ಆದರೂ ಕೂಡ ನಾವು ಏನು ಮಾಡ್ತೀವಪ್ಪ ಅಂತಂದಾಗ ಇಷ್ಟೇ ಮುಗಿಸಿದ್ರ ನಾವು ಇಲ್ಲಿ ಕೆಳಗಡೆ ಏನಿದೆ? ಛೇದ ಎಂಟಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಎರಡಿದೆ. ಇವೆಲ್ಲವೂ ಹೋಗ್ಬೇಕು. ಛೇದಗಳು ಏನೂ ಇರಬಾರ್ದಪ್ಪ ಅಂದ್ರೆ ಈ ಎಂಟು ನಾಲ್ಕು 2. ಇವಕ್ಕರ ಲಸ ಎಷ್ಟಾಗ್ತದಪ್ಪ ಅಂದ್ರೆ ಹೈಯೆಸ್ಟ್ ನಂಬರ್ ಯಾವ್ದು ಇರೋದ್ರಾಗ 8, 8 ಲಸ ಆಗ್ತದೆ. ಹೀಗಾಗಿ 8ರಿಂದ ಏನು ಮಾಡಕಪ್ಪ ಅಂದ್ರೆ ಒಟ್ಟಕ್ಕೂ ಗುಣಿಸ್ಬೇಕಾಗ್ತದೆ. ಇದೇ ಸಂಖ್ಯೆನ ಬರ್ಕೋರಿ, ಇಂಟು 8 ಮಾಡಿರಿ, ಒಂದು ನಂಬರ್ ಬರ್ಕೋರಿ, ಇಂಟು 8 ಮಾಡಿರಿ, ಇದೇ ನಂಬರ್ನ ಇಲ್ಲಿ ಬರ್ಕೋರಿ, ಇಂಟು 8 ಮಾಡಿದ್ದೀನಿ, 9/2ನ ಬರ್ಕೋರಿ, ಇಂಟು ಇದು 8. ಅವಾಗ ಏನು ಮಾಡ್ರಪ್ಪ ಅಂದರೆ 8 8 ಗೆಟ್ ಕ್ಯಾನ್ಸಲ್ ಆಗ್ತದೆ, 27 ಎಕ್ಸ್ ಕ್ಯೂಬ್ ಅಷ್ಟೇ ಉಳಿತದೆ. 8 ಇಂಟು 1 ಅಂದರೆ 8 ಉಳಿತದೆ. 4 1 4, 4 2 8. ಅವಾಗ 27 2 54 ಎಕ್ಸ್ ಸ್ಕ್ವೇರ್ ಆಗ್ತದೆ. ನೆಕ್ಸ್ಟ್ 2 1 2, 2 4 8, ಅಂದರೆ 9 4 36 ಎಕ್ಸ್ ಆಗ್ತದೆ. ಇಲ್ಲಿ ಛೇದ ಬೇಡ ಅಂತ ಅಂದಾಗ ಈ ಥರ ಮಾಡಬೇಕು. ಒಂದು ವೇಳೆ ಬೇಡ ಅಂತ ಇಷ್ಟೇ ನೀವು ಆನ್ಸರ್ನ ಬರಿಬೋದು. ಇನ್ನು ನೆಕ್ಸ್ಟ್ ಇದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಇಲ್ಲಿ ಮೈನಸ್ ಆಗಿದೆ, ಮೈನಸ್ ಎಲ್ ಎಕ್ಸ್ ಇಲ್ಲಿ ಆ ಸಮೀಕರಣ ಕಡೆ ಪ್ಲಸ್ ಬರ್ಕೊಂತ ಇದೇ ಸೇಮ್ ಸಮೀಕರಣವನ್ನು ಮೈನಸ್ದಲ್ಲಿ ಬರ್ಕೋಬೇಕು. ಆ ನೋಡಿದ ತಕ್ಷಣ ಗೊತ್ತಾಗಬೇಕು ನಾವು ಸಮೀಕರಣ ಪ್ಲಸ್ ಬರ್ಕೋಬೇಕು, ಮೈನಸ್ ಬರ್ಕೋಬೇಕು. ಇಲ್ಲಿ ಮೈನಸ್ ಇತ್ತಪ್ಪ ಅಂದ್ರೆ ಮೈನಸ್ ತಾಪ ಸಮೀಕರಣಗಳನ್ನು ಬರ್ಕೋಬೇಕು, ಪ್ಲಸ್ ಇತ್ತಂದ್ರೆ ಪ್ಲಸ್ ತಾಪ ಬರ್ಕೋಬೇಕು. ಎಕ್ಸ್ ಇದ್ದಲ್ಲಿ ಎಕ್ಸ್ ಕ್ಯೂಬ್ ಇದ್ದಲ್ಲಿ ಏನು ಹಾಕ್ಬೇಕು, ಇಲ್ಲಿ ಫಸ್ಟ್ ವರ್ಡ್ ಏನಿದೆ ಎಕ್ಸ್ ಇದೆ, ಹಾಗೆ ಎಕ್ಸ್ ಕ್ಯೂಬ್ ಇದ್ದಲ್ಲಿ ಎಕ್ಸ್ ಕ್ಯೂಬ್ನ ಹಾಕ್ರಿ. ವೈ ಇದ್ದಲ್ಲಿ ಏನಿದೆ ನೋಡ್ರಿ, ವೈ ಇದ್ದಲ್ಲಿ 2/3 ವೈ ಇದೆ. ಹಾಗಾದ್ರೆ ವೈ ಕ್ಯೂಬ್ ಅಂದರೆ 2/3 y cube minus 3 ಇದೆ, 3 ಎಕ್ಸ್ ಇದ್ದಲ್ಲಿ ಎಕ್ಸ್ ಹಾಕಬೇಕು, ವೈ ಇದ್ದಲ್ಲಿ 2/3 ವೈ ಹಾಕಬೇಕು. ಬ್ರಾಕೆಟ್ ಎಕ್ಸ್ ಮೈನಸ್ ವೈ ಇದ್ದಲ್ಲಿ 2/3 ವೈನ ಹಾಕ್ರಿ. ಎಕ್ಸ್ ಕ್ಯೂಬ್ ಅಂದರೆ ಎಕ್ಸ್ ಕ್ಯೂಬ್ ಆಗ್ತದೆ, ಮೈನಸ್ 2 ಕ್ಯೂಬ್ ಅಂದರೆ 8, ನೆಕ್ಸ್ಟ್ 3 ಕ್ಯೂಬ್ ಅಂದರೆ 27, ವೈ ಕ್ಯೂಬ್ ಅಂದರೆ ವೈ ಕ್ಯೂಬ್ ಮೈನಸ್. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಈ ತ್ರೀನ ಗೆಟ್ ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ಉಳಿದಿದ್ದೇನು, ಇಲ್ಲಿ 2 ಎಕ್ಸ್ ಮತ್ತು ವೈ, 2 ಎಕ್ಸ್ ವೈ ಉಳಿತದೆ, ಎಕ್ಸ್ 2/3 ವೈ ಇಲ್ಲಿ ಆಸ್ it is ಅಷ್ಟೇ ಇರಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಎಕ್ಸ್ ಕ್ಯೂಬ್ ಅಂದರೆ x cube minus 8 divided by 27 y cube ಇದೆ, ವೈ ಕ್ಯೂಬು. ನೆಕ್ಸ್ಟ್ ಇದಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, 2 into x into x x square ಆಗ್ತದೆ, 2 ಎಕ್ಸ್ ಸ್ಕ್ವೇರ್ ವೈ. ನೆಕ್ಸ್ಟ್ ಇದ್ರಲ್ಲಿಂದ 2 2 4 x y into y y square ಆಗ್ತದೆ. ಕೆಳಗಡೆ ಇಲ್ಲಿ 3, ಇಲ್ಲಿ ಕೆಳಗಡೆ ಏನೂ ಇರ್ಲಿಕ್ಕೆ ಒಂದು ಮೂರೇ ಇರ್ತದೆ. ಇಷ್ಟೇ ನೀವು ಆನ್ಸರ್ ಮಾಡಿದ್ರೆ ಮುಗೀತು. ಇಷ್ಟಾದರೂ ಮಾಡ್ರಿ, ಅಥವಾ ನೀವು ಛೇದವನ್ನು ತೆಗಿಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಹೈಯೆಸ್ಟ್ ನಂಬರ್ ಎಷ್ಟೈತಿ, 27 ಐತಿ. ಎಲ್ಲವಕ್ಕೂ ಏನು ಮಾಡ್ರಪ್ಪ ಅಂದ್ರೆ 27ರಿಂದ ಏನು ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ಕೋತಾ ಬಂದಿದ್ರಿ ನೋಡ್ರಿ. ಇದೇ ನಂಬರ್ನ ಬರ್ಕೋದು ಇಂಟು 27ನ ಮಾಡ್ಬೇಕಾಗ್ತದ. ಇದೇ ಆಸ್ it ಈಸ್ನ ಬರ್ಕೋಬೇಕು into 27. Next 2 x square y into 27. Next ಇದನ್ನೇ ಬರೆದಿದ್ದೀನಿ, ಬರೆದು 27ಲೇ ಮಲ್ಟಿಪ್ಲಿಕೇಶನ್ಸ್ನ ಮಾಡಿದ್ದೀನಿ. ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಗೆಟ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅಂತಾರಲ್ಲ 27 ಅಂತೂ 27 ಇಂಟು ಎಕ್ಸ್ ಕ್ಯೂಬ್ ಅಂದ್ರೆ 27 ಎಕ್ಸ್ ಕ್ಯೂಬ್ ಆಗ್ತದೆ. 27 27 ಗೆಟ್ ಕ್ಯಾನ್ಸಲ್ ಆಗ್ತದೆ, 8 ವೈ ಕ್ಯೂಬ್ ಆಗ್ತದೆ. ಇಲ್ಲಿ ನೆಕ್ಸ್ಟ್ 27 2 54 ಎಕ್ಸ್ ಸ್ಕ್ವೇರ್ ವೈ ಆಗ್ತದೆ. ನೆಕ್ಸ್ಟ್ ಇಲ್ಲಿ 3 1 3, 3 9 27, ಅಂದ್ರೆ 9 4 36 x into y x y ಆಗ್ತದೆ. ಈ ಥರ ಇವನ್ನ ಬಿಡಿಸ್ಬೇಕಾಗ್ತದೆ.
ಇನ್ನು ಇದನ್ನ ಬಿಟ್ರೆ ಏಳನೇ ಪ್ರಶ್ನೆ ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಇಲ್ಲಿ 99 ಕ್ಯೂಬ್ ಇದೆ. 99 ಎದಕ್ಕೆ ನಿಯರ್ ಇದೆಯಪ್ಪ ಅಂದ್ರೆ 100ಕ್ಕೆ ನಿಯರ್ ಇದೆ. ಹಾಗಾದ್ರೆ 100ಕ್ಕೆ ನಿಯರ್ ಇತ್ತಪ್ಪ ಅಂದ್ರೆ 100 ಮೈನಸ್ 1 ಅಂತೇಳಿ ಬರ್ಕೋಬೇಕು. 100 ಮೈನಸ್ 1 ಅಂತ ಬರ್ಕೊಂಡ್ರೆ ಅಂದ್ರೆ 99 ಅಂತ ಏನು ಕರಿತೀವಲ್ಲ, 100 ಮೈನಸ್ 1, ಹಾಗಾದ್ರೆ ಹೋಲ್ ಕ್ಯೂಬ್. ಹಾಗಾದ್ರೆ ಇದನ್ನ ಎಕ್ಸ್ ಅಂತ ತಗೊಳ್ರಿ, ಇದನ್ನ ವೈ ಅಂತ ತಗೊಳ್ರಿ. ಎಕ್ಸ್ ಇದ್ದಲ್ಲಿ 100 ಹಾಕ್ರಿ, ವೈ ಇದ್ದಲ್ಲಿ 1ನ್ನು ಹಾಕ್ರಿ. ಇಲ್ಲಿ ಮೈನಸ್ ಇರೋದ್ರಿಂದ ಸಮೀಕರಣವನ್ನು ಮೈನಸ್ ದಲ್ಲಿನೇ ಬರ್ಕೋಬೇಕು. ನೆಕ್ಸ್ಟ್ ಎಕ್ಸ್ ಕ್ಯೂಬ್ ಅಂದ್ರೆ 100 ಕ್ಯೂಬ್ ಮೈನಸ್ ವೈ ಕ್ಯೂಬ್ ಅಂದ್ರೆ 1 ಕ್ಯೂಬ್, ಮೈನಸ್ 3 ಇದೆ 3, ಎಕ್ಸ್ ಇದ್ದಲ್ಲಿ 100, ವೈ ಇದ್ದಲ್ಲಿ 1. ನೆಕ್ಸ್ಟ್ ಬ್ರಾಕೆಟ್ 100 ಮೈನಸ್ ವೈ ಇದ್ದಲ್ಲಿ 1. ಇನ್ನು ನೆಕ್ಸ್ಟ್ 100 ಕ್ಯೂಬ್ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ 1 2 0 ಇದ್ದವಪ್ಪ ಅಂದ್ರೆ ಇದ್ರದ್ದು 3 ಪಟ್ಟು ಕೊಡಬೇಕು. ಅಂದ್ರೆ 2 4 6, ಅಂದ್ರೆ 2 0 ಇದ್ದು ಅಂದ್ರೆ 3 ಪಟ್ಟು ಅಂದ್ರೆ 6 ಜೀರೋಗಳನ್ನು ಕೊಡಬೇಕು. ಅಂದ್ರೆ 100 ಘನ ಅಂದಂಗೆ ಅದು. ನೆಕ್ಸ್ಟ್ 1 ಕ್ಯೂಬ್ ಒಂದೇ ಆಗ್ತದ. ಇಲ್ಲಿ ನೋಡ್ರಿ, 100 ಮೂರ್ಲೆ 300, 300 ಒಂದೇ 300 ಆಗ್ತದ. ಇದು next 100 minus 1 as it is ಇರಲಿ. ಇಲ್ಲಿ ನೋಡ್ರಿ, ಇದು ಎಷ್ಟಾಯ್ತು? ಇದು 3 ಸಂಖ್ಯೆ, ನೆಕ್ಸ್ಟ್ 2 ಸಂಖ್ಯೆ. ಇದ್ರ ಒಳಗಡೆ ಟೋಟಲ್ ಒಳಗಡೆ ನೀವೇನು ಮಾಡತ್ತೀರಪ್ಪ ಅಂದರೆ ಒಬ್ಬೊಬ್ಬರು ಇದನ್ನ ಪ್ಲಸ್ ಪ್ಲಸ್ಗಳನ್ನು ಕೂಡಿಸ್ಕೋತಾರೆ, ಮೈನಸ್ ಮೈನಸ್ನ ಡೈರೆಕ್ಟ್ನ ಕಳಿಬೋದು, ಅಥವಾ ನಿಮ್ಗೆ ಯಾವ ಥರ ಬರ್ತದೋ ಆ ಥರ ಮಾಡಿರಿ. ಇದನ್ನು ಆ್ಯಸ್ it is ಹೊಳ್ಳಿ ಒಂದ್ಸತ ಅದೇ ಥರ ಬರಿತೀನಿ. ಇಲ್ಲಿ 300 ಇಂಟು 100 ಮಾಡಿದಾಗ 30,000 ಆಗ್ತದೆ. ಹೊಳ್ಳಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, 300 ಒಂದೇ 300. ಇವಾಗ ನೋಡ್ರಿ, ಇದ್ರ ಒಳಗಡೆ ಈ ಬಿಡಿ 10 100 1000 10,000 ಲಕ್ಷ 10 ಲಕ್ಷ, 10 ಲಕ್ಷ ಒಳಗಡೆ ಇದು 30,000ನ ಕಳೆದಾಗ 9,70,000 ಆಗ್ತದೆ. ನೆಕ್ಸ್ಟ್ ಅದಕ್ಕೆ ಏನು ಮಾಡಕ್ಕಪ್ಪ ಅಂದ್ರೆ ಮತ್ತೆ -1 ಮಾಡ್ತೀನಿ. -1 ಮಾಡಿದಾಗ 9,69,999 ಆಗ್ತದೆ. ಪ್ಲಸ್ ಎಷ್ಟಪ್ಪ ಅಂದ್ರೆ 300 ಇನ್ನ ಇದೆ, ಅಲ್ಲಿ 300 ಎಡಿಷನ್ಸ್ನ ಮಾಡಿದ್ದೀನಿ. ಒಟ್ಟು 9,70,299 ಬರ್ತದೆ. ಈ ಥರ ನೀವು ಇದನ್ನು ಆನ್ಸರ್ನ ಬಿಡಿಸ್ಕೋಬೋದು. ಇನ್ನು ನೆಕ್ಸ್ಟ್ ಇದೇ ಥರ ಇಲ್ಲಿ 102 ಇದೆ, ಅಂದರೆ 102 ಪ್ಲಸ್ ಇದೆ. ಹಾಗಾದ್ರೆ ಪ್ಲಸ್ 100ಕ್ಕೆ 2 ಹೆಚ್ಚಿಗಿದೆ ಅಂದ್ರೆ 102 ಬರ್ಕೋಬೇಕು. ಹಾಗಾದ್ರೆ ಸಮೀಕರಣವನ್ನು ಪಾಸಿಟಿವ್ದಾಗ ಬರ್ಕೋಬೇಕು. ಎಕ್ಸ್ ಪ್ಲಸ್ ವೈ ಹೋಲ್ ಕ್ಯೂಬ್ನ ಬರ್ಕೋರಿ. ಹಾಗಾದ್ರೆ ಎಕ್ಸ್ ಇದ್ದಲ್ಲಿ ಏನು ಹಾಕ್ರಿ? 100 ಹಾಕ್ರಿ, ವೈ ಇದ್ದಲ್ಲಿ 2 ಹಾಕ್ರಿ. 100 ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಅಂದ್ರೆ 2 ಕ್ಯೂಬ್, 3 ಇದೆ 3, ಎಕ್ಸ್ ಇದ್ದಲ್ಲಿ 100, ವೈ ಇದ್ದಲ್ಲಿ 2, ಎಕ್ಸ್ ಇದ್ದಲ್ಲಿ 100, ವೈ ಇದ್ದಲ್ಲಿ 2. ನೆಕ್ಸ್ಟ್ 10 ಕ್ಯೂಬ್ ಅಂದ್ರೆ ಇದನ್ನು ಈ ಥರ 10 ಲಕ್ಷ ಆಗ್ತದೆ ಇದು. ನೆಕ್ಸ್ಟ್ 2 ಕ್ಯೂಬ್ ಅಂದ್ರೆ 8, 3 3 100 ಮೂರಲೆ 300, 300 ಎರಡಲೆ 600 ಆಗ್ತದೆ. 100 ಪ್ಲಸ್ 2 ಆ್ಯಸ್ it ಈಸ್ನ ಬರ್ಕೊಡ್ರಿ. ಇದು 10,000 ಪ್ಲಸ್ ಇಲ್ಲಿ 8 ಇದೆ, ಅದನ್ನು ಕೂಡಿಸ್, ಸಾರಿ 10,000 ಅಂತ ನೋಡಿ, 10 ಲಕ್ಷ ಪ್ಲಸ್ 8 ಇದೆ, 8ನ ಬರ್ಕೊಡ್ರಿ. 6 ಒಂದಲೇ 6, ಇಲ್ಲಿ 2 0, ಇಲ್ಲಿ 2 0, ಟೋಟಲ್ 4 0 ಇಲ್ಲಿ ಇರಬೇಕು. 6 ಎರಡಲೆ 12, ಇಲ್ಲಿ 2 0 ಇದಾವೆ, 1200 ಆಗ್ತದೆ. ಟೋಟಲ್ ಎಡಿಷನ್ ಮಾಡಬೇಕು, ಎಲ್ಲ ಪಾಸಿಟಿವ್ದಾಗಿದಾವೆ. ಕೂಡಿಸಿದಾಗ ಟೋಟಲ್ 10,61,208 ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಇದನ್ನ ಬಿಟ್ರೆ ಇನ್ನೊಂದು ಪ್ರಶ್ನೆ ಕೊನೆಯದಿದೆ.
ಏನಿದೆಯಪ್ಪ ಅಂದ್ರೆ 100 ಸಾರಿ ಇಲ್ಲಿ 998 ಕ್ಯೂಬ್ ಇದೆ. ಹಾಗಾದ್ರೆ 998 ಅಂದರೆ ಇದು ಎದಕ್ಕೆ ನಿಯರ್ ಇದೆಯಪ್ಪ ಅಂದ್ರೆ 1000ಕ್ಕಿದೆ. ಹಾಗಾದರೆ 1000 ಒಳಗಡೆ ಎಷ್ಟು ಮೈನಸ್ ಮಾಡಿದ್ದಾರೆ? 2 ಮೈನಸ್ ಮಾಡಿದ್ದಾರೆ. ಹಾಗಾದ್ರೆ ಸಮೀಕರಣವನ್ನು ಮೈನಸ್ದಾಗ ಬರ್ಕೋರಿ. ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ 1000 ಹಾಕ್ರಿ, ಎಲ್ಲಿ ವೈ ಇರ್ತದೋ ಅಲ್ಲಿ 2 ಹಾಕ್ರಿ. 1000 ಕ್ಯೂಬ್ ಮೈನಸ್ 2 ಕ್ಯೂಬ್, 3 ಇದೆ 3, ಎಕ್ಸ್ ಇದ್ದಲ್ಲಿ 1000, ವೈ ಇದ್ದಲ್ಲಿ 2, ನೆಕ್ಸ್ಟ್ ಎಕ್ಸ್ ಇದ್ದಲ್ಲಿ 1000, ವೈ ಇದ್ದಲ್ಲಿ 2, ಇಷ್ಟು ಹಾಕಿ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ 3 ಜೀರೋ ಇದಾವೆ. ಹಾಗಾದರೆ ಅದರ 3 ಪಟ್ಟು ಅಂದ್ರೆ 9 ಜೀರೋ ಕೊಡಬೇಕು. 3 1 3, 3 2 6, 3 3 9. ನೋಡ್ರಿ 2 ಕ್ಯೂಬ್ ಅಂದರೆ 8, 1000 ಮೂರಲೆ 3000, 3000 ಇಂಟು 2 ಅಂದ್ರೆ 6000, 3000 ಡಬಲ್ 6000. ನೆಕ್ಸ್ಟ್ 1000 ಮೈನಸ್ 2 ಇದೆ, ಆ್ಯಸ್ it is ಅಷ್ಟೇ ಬರೀರಿ. ನೆಕ್ಸ್ಟ್ ಇದ್ರ ಒಳಗಡೆ ಇಲ್ಲಿ ಮೈನಸ್ ಇದೆ ನೋಡ್ರಿ, ಮೈನಸ್ ಮೈನಸ್ಗಳನ್ನ ಒಂದು ಸತ ಆ್ಯಸ್ it is same ಬರ್ಕೋತೀನಿ. ಇಲ್ಲಿ ಅಂತ ಇದನ್ನು ಗುಣಿಸ್ಬೇಕಿನ, 6 1 6, ಇಲ್ಲಿ 3 0, ಇಲ್ಲಿ 3 0, ಟೋಟಲ್ ಆಗಿ 6 ಜೀರೋಗಳು ಇಲ್ಲಿ ಬರಬೇಕು. ನೆಕ್ಸ್ಟ್ 6 2 12, ಇಲ್ಲಿ 3 0 ಆಯಿತು, 3 0 ಇದಾವೆ, 0, ಮೈನಸ್ ಇಂಟು ಮೈನಸ್ ಇದು ಪ್ಲಸ್ದಾಗ ಆಗಿರ್ತದೆ. ಇಲ್ಲಿ ಪ್ಲಸ್ ಪ್ಲಸ್ ಇದ್ದುಗಳನ್ನ ಏನು ಮಾಡ್ರಪ್ಪ ಅಂದ್ರೆ ಕೂಡಿಸ್ಕೋತೀನಿ. ಇದು ಈ ಸಂಖ್ಯೆಕ ಈ 12,000ನ ಕೂಡಿಸ್ಕೊಂಡಾಗ ಇಷ್ಟು ಆನ್ಸರ್ ಬರ್ತದೆ. ಈ ಮೈನಸ್ ಈ ಮೈನಸ್ 8, ಈ ಇಲ್ಲಿ ಈ ಸಂಖ್ಯೆ ಇದೆಯಲ್ಲ ಇದನ್ನು ಏನು ಮಾಡಕ್ಕಪ್ಪ ಅಂದ್ರೆ ಮೈನಸ್ ಮೈನಸ್ಗಳನ್ನು ಕೂಡಿಸ್ಕೋರಿ, ಪ್ಲಸ್ ಪ್ಲಸ್ಗಳನ್ನು ಕೂಡಿಸ್ಕೋರಿ. ಎರಡು ಒಂದು ಪ್ಲಸ್ ಒಂದು ಮೈನಸ್ ಅಂತ ಬರ್ತದೆ. ಅವಾಗ ಕಳೆದಾಗ ಇಷ್ಟು ವ್ಯಾಲ್ಯೂ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಬಿಡಿ 10 100 1000 10,000 ಲಕ್ಷ 10 ಲಕ್ಷ ಕೋಟಿ 10 ಕೋಟಿ 99,40,11,992 ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಷ್ಟು ಇದು ಅಭ್ಯಾಸ ಏನಪ್ಪ ಅಂದ್ರೆ 2.4 ಒಳಗಡೆ 6ನೇ ಮೇನ್ ಕ್ವಶನ್ಸ್ ಮತ್ತು 7ನೇ ಮೇನ್ ಕ್ವಶನ್ಸ್ಗಳನ್ನ ನಾನು ಡಿಸ್ಕಸ್ ಮಾಡಿದ್ದೀನಿ. ಇನ್ನು 8ನೇ ಮೇನು 9ನೇ ಮೇನ್ಗಳನ್ನು ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿ ಹಾಕಿರ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಎಲ್ಲ ಪಾಠಗಳು ಕೂಡ ನಿಮ್ಗೆ ಕಂಪ್ಲೀಟ್ ಮಾಡಿ ಹಾಕಿರ್ತೇನೆ.